ಘಮ ಘಮ ಅನ್ನುವಂಥ ಅದ್ಭುತ ರುಚಿಯಾಗಿರುವಂತಹ ಹೋಟೆಲ್ಗಿಂತನೂ ಸಖತ್ ಟೇಸ್ಟಾಗಿರುವಂತಹ ಮಸಾಲ ಟೀಯನ್ನು ಮನೆಯಲ್ಲಿ ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮಾಡ್ಕೋಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಎರಡೇ ಎರಡು ಸೀಕ್ರೆಟ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ಅದ್ಭುತವಾಗಿರುವಂಥ ಮಸಾಲೆ ಟೀಯನ್ನು ತುಂಬಾ ಸಿಂಪಲಾಗಿ ಸುಲಭವಾಗಿ ಮಾಡುವಂಥ ವಿಧಾನವನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಈ ಮಸಾಲೆ ಟೀಯನ್ನು ಟ್ರೈ ಮಾಡಿ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಅದ್ಭುತವಾಗಿರುವಂತಹ ಮಸಾಲ ಟೀಯನ್ನು ಮಾಡೋದಕ್ಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗಿರೋದು ಕೇವಲ ಎರಡೇ ಎರಡು. ಅದೇನು ಅಂತಂದರೆ ಏಲಕ್ಕಿ. ನಾನು 2 ಕಪ್ಪಷ್ಟು ಟೀ ಮಾಡೋದಕ್ಕೆ 4 ಏಲಕ್ಕಿನ ತಗೊಂಡಿದ್ದೇನೆ. ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಅದು ಶುಂಠಿ. ಒಂದು ಅರ್ಧ ಇಂಚಷ್ಟು ಶುಂಠಿ ಸಾಕು 2 ಕಪ್ಪಷ್ಟು ಟೀ ಮಾಡೋದಕ್ಕೆ. ಆಮೇಲೆ ನಾರ್ಮಲ್ ಆಗಿ 2 ಕಪ್ಪಷ್ಟು ಟೀ ಮಾಡೋದಕ್ಕೆ ನಾನು 1 ಚಮಚದಷ್ಟು ಟೀ ಪೌಡರನ್ನು ತಗೊತೀನಿ. ಇದು ಒಳ್ಳೆ ಕ್ವಾಲಿಟಿಯ ಟೀ ಪೌಡರನ್ನು ಉಪಯೋಗ ಮಾಡಿದರೆ ನಿಮಗೆ ಸೂಪರ್ ಆಗಿರುವಂತಹ ಟೀ ಬರುತ್ತೆ. ಸಕ್ಕರೆ ಕರೆಕ್ಟಾಗಿ 2 ಕಪ್ಪಿಗೆ ನಾವು 2 ಚಮಚದಷ್ಟು ಹಾಕಬೇಕಾಗುತ್ತೆ. ಮೊದಲಿಗೆ ಟೀ ಪಾತ್ರೆ ತಗೊಂಡು 3/4 ಕಪ್ಪಷ್ಟು ನೀರನ್ನು ಹಾಕೊಳ್ಳಿ. ಶುಂಠಿ ಮತ್ತು ಏಲಕ್ಕಿನ ಗುದ್ಕೊಂಡು ಅಥವಾ ಜಜ್ಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ರೆಡಿ ಮಾಡ್ಕೊಳ್ಳಿ ಜಜ್ಜಿ. ನೋಡಿ, ಕ್ಲೀನಾಗಿ ಈ ಥರ ರೆಡಿ ಮಾಡಿಕೊಂಡು ಈ ನೀರಿಗೆ ಹಾಕೊಳ್ಳಿ. ಈ ಚಮಚದಲ್ಲಿ 1 ಚಮಚದಷ್ಟು ಟೀ ಪೌಡರನ್ನು ಹಾಕೊತಾ ಇದ್ದೇನೆ. ಈಗ ಇದನ್ನ ಬಿಸಿಗಿಟ್ಟು ಚೆನ್ನಾಗಿ ಫಸ್ಟ್ ನಾವು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇರುವಾಗ ಮಿಕ್ಸ್ ಮಾಡ್ತಾ ಇರಿ. ಒಂದು 2-3 ನಿಮಿಷ ಚೆನ್ನಾಗಿ ಕುದೀಬೇಕು. ಆ ಶುಂಠಿ ಮತ್ತು ಏಲಕ್ಕಿದು ಹಾಗೆಯೇ ಟೀ ಪೌಡರ್ದು ರಸ ಇದೆಯಲ್ವ, ಅದು ಬಿಡಬೇಕು ಕಂಪ್ಲೀಟಾಗಿ ನೀರಲ್ಲಿ. ಕುದೀತಾ ಇರುವಾಗ 2 ಚಮಚದಷ್ಟು ಸಕ್ಕರೆನ ಹಾಕ್ತಾ ಇದ್ದೇನೆ. 2 ಕಪ್ ಟೀಗೆ ಕರೆಕ್ಟಾಗಿ 2 ಚಮಚ ಸಕ್ಕರೆ ಸರಿಯಾಗಿ ಹೊಂದುತ್ತೆ. ಸ್ವಲ್ಪ ನಿಮಗೆ ಸಿಹಿ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕೋಬೋದು, ಬಟ್ ನಾನು ಹೇಳಿರುವಂಥ ಮೆಷರ್ಮೆಂಟ್ ಮಾತ್ರ ಪಕ್ಕಾ ಇದೆ. ಹಾಲು ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಕಲರ್ ಬಂದಿದೆ, ಅಂದರೆ ಚೆನ್ನಾಗಿ ರೆಡಿಯಾಗಿದೆ ಈ ಡಿಕಾಕ್ಷನ್. 2 ಕಪ್ಪಷ್ಟು ಟೀಗೆ 3/4 ಕಪ್ಪಷ್ಟು ನೀರು, 1.5 ಕಪ್ಪಷ್ಟು ನಾವು ಹಾಲನ್ನು ಹಾಕೋಬೇಕಾಗುತ್ತೆ. ಯಾಕಂತಂದರೆ ಸ್ವಲ್ಪ ನೀರು ಜಾಸ್ತಿ ಏನಕ್ಕೆ ಅಂತಂದರೆ ಅದು ಕುದಿಯುವಾಗ ಅಂದರೆ ಆವಿಯಾಗಿ ಹೋಗುತ್ತೆ, ಅದಕ್ಕೋಸ್ಕರ. ಈಗ ಹಾಲನ್ನು ಸೇರಿಸ್ಕೊತಾ ಇದ್ದೇನೆ. ಡಿಕಾಕ್ಷನ್ ಕರೆಕ್ಟಾಗಿ ರೆಡಿ ಆದ ನಂತರ ಕಾಯಿಸಿರೋ ಹಾಲನ್ನು ಹಾಕೊತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹೈ ಫ್ಲೇಮ್ ಇಟ್ಟು ಒಂದ್ಸರಿ ನಾವು ಹಾಲು ಕುದೀಲಿಕ್ಕೆ ಬಿಡಬೇಕು. ಅದಾದ ನಂತರ ಮತ್ತೆ ಲೋ ಫ್ಲೇಮ್ ಇಟ್ಟು ಸ್ವಲ್ಪ ಕುದಿಸ್ಬೇಕಾಗುತ್ತೆ.
ಒಂದ್ಸರಿ ಹಾಲು ಹಾಕಿದ ನಂತರ ಕುದಿಲಿಕ್ಕೆ ಬಿಡಬೇಕು. ಅದಾದ ನಂತರ ಉರಿಯನ್ನು ಕಮ್ಮಿ ಇಟ್ಬಿಟ್ಟು ಮತ್ತೆ 2ರಿಂದ 3 ನಿಮಿಷ ನಾವು ಕಮ್ಮಿ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಯಾಕಂತಂದರೆ ಕಂಪ್ಲೀಟಾಗಿ ಆ ಮಸಾಲೆ ಎಲ್ಲ ಇಳ್ಕೊಂಡು ರೆಡಿ ಆಗಬೇಕು ಟೀ. ನೋಡಿ, ಸೂಪರ್ ಆಗಿರುವಂತಹ ಮಸಾಲ ಟೀ ರೆಡಿಯಾಗಿದೆ. ಒಳ್ಳೆ ಆರೋಮ ಬರ್ತಾ ಇದೆ. ಈ ಪರಿಮಳಕ್ಕೆ ಕುಡಿಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ನೋಡಿ, ಒಳ್ಳೆ ಕಲರ್ ಕೂಡ ಬಂದಿದೆ. ಫಸ್ಟ್ ಕ್ಲಾಸ್ ಆಗಿ ಸೂಪರ್ ಆಗಿರುವಂತಹ ಮಸಾಲ ಟೀ ರೆಡಿಯಾಗಿದೆ. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ನೋಡಿ, ಸೂಪರ್ ಆಗಿರುವಂಥ ಘಮ ಘಮ ಅನ್ನುವಂತಹ ಮಸಾಲ ಟೀ ರೆಡಿಯಾಗಿದೆ. ಗೊತ್ತಾಗ್ತಿದೆಯಲ್ವಾ? ಸೂಪರಾಗಿ ಬಂದಿದೆ. ಈ ವಿಶೇಷವಾಗಿರುವಂಥ ತುಂಬಾ ಸಿಂಪಲಾಗಿ ಅದ್ಭುತವಾಗಿ ಮಾಡುವಂಥ ಮಸಾಲೆ ಟೀ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.